ವಿಠಲಯ್ಯ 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 ವಿಠಲಯ್ಯ.
ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇತ್. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ. ಆಚಾರ್ಯ ಶ್ರೀಮದಾಚಾರ್ಯ ಸಂತು ಮೇ ಜನ್ಮ ಜನ್ಮನಿ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾಣಹಂ ವಾದಿರಾಜ ಗುರುನ್ ವಂದೇ ಹಯಗ್ರೀವ ದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನಂ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಮುದ್ದುಮೋಹನ ಕರಕಮಲ ಸಂಜಾತಂ ವರಕರಿಗಿರಿ ಕ್ಷೇತ್ರವಾಸಂ ನರಸಿಂಹ ಪಾದಾರವಿಂದೈಕದಾಸಂ ತಂದೆ ಮುದ್ದುಮೋಹನ ದಾಸವರ್ಯಂ ಭಜೆ. ಶ್ರೀ ಪದ್ಮನಾಭದಾಸರಾಯ ಗುರುಭ್ಯೋ ನಮಃ. ಹಯಗ್ರೀವ ಪದಾಂಬೋಜ ಮಾನಸಂ ಸ್ವಾದೀಶ ಪ್ರಿಯಂ ಗುರುಗೋವಿಂದ ವಿಠ್ಠಲ ದಾಸವರ್ಯಂ ಗುರುಂ ವಂದೇ ನಿರಂತರಂ. ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಅತಿಗುಪ್ತಾದಿಗುಪ್ತವರ ಸಾಧನ ಕರ್ಮನಿಷ್ಠಂ ಗುರುಗೋವಿಂದ ವಿಠ್ಠಲ ವರಶಿಷ್ಯಂ ನಾನಾ ಗ್ರಂಥಾದಿ ಪ್ರಮಾಣಪೂರಿತಕರ್ತಂ ನಮಾಮಿ ಗುರು ಶ್ರೀ ತಿರುಮಲೇಶ ಹರಿವಿಠಲಂ. ಮಮ ಗುರು ಶ್ರೀ ಹಯಾಸ್ಯ ವಿಠಲದಾಸರಾಯ ಗುರುಭ್ಯೋ ನಮಃ. ನಿನ್ನೆ Harikatamrutasarada ಎರಡನೆಯ ಸಂಧಿಯಾದ ಕರುಣಾಸಂಧಿಯ ಮೊದಲನೆಯ ಪದ್ಯವನ್ನು ಅದರ ಭಾವಪ್ರಕಾಶಿಕೆಯ ವ್ಯಾಖ್ಯಾನವನ್ನು ನೋಡಿದ್ದೆವು. ಇವತ್ತಿನ ಚಿಂತನೆ ಎರಡನೆಯ ಸಂಧಿಯ ಕರುಣಾಸಂಧಿಯ ಎರಡನೆಯ ಪದ್ಯ, ಅದರ ಚಿಂತನೆ. ಶ್ರೀ ತಿರುಮಲೇಶ ಹರಿವಿಠಲಾತ್ಮಕ ಶ್ರೀ ಹಯಾಸ್ಯ ವಿಠಲ ಭಿನ್ನ ಶ್ರೀ ಮೋಹನ ಗೋಪಾಲ ವಿಠಲ ಏನು ನುಡಿಸ್ತಾನೆ ಅದನ್ನು Harikatamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮಳೆಯ ನೀರೋಣಿಯೊಳು ಪರಿಯಲು ಬಳಸರೂರೊಳಗಿದ್ದ ಜನರ ಜಲವು ಹೇ ದೊರೆಗೂಡೆ ಮಜ್ಜನ ಪಾನಗೈದ ಪರು. ಕಲುಷ ವಚನಗಳಾದರಿವು ಬಾಂಬೊಳೆಯ ಪೆತ್ತನ ಪಾದ ಮಹಿಮಾ ಜಲದಿ ಪೋಕದರಿಂದ ಮಾಂಡಪರೆ ಮಹಿಸುರರು, ಮಾಂಡಪರೆ ಮಹಿಸುರರು. ಮೊದಲಿಗೆ ಪ್ರತಿಪದದ ಅರ್ಥಚಿಂತನೆ. ಮಳೆಯ ನೀರು ಓಣಿಯಲಿ ಪರಿಯಲು ಅಂತ. ಮಳೆಯ ನೀರೋಣಿಯಲಿ ಪರಿಯಲು. ಮಳೆಯ ನೀರು ಅಂದರೆ ಮಳೆ ಬಂದಾಗ ನೀರು ಬರುತ್ತಲ್ಲ, ಆ ನೀರು. ಓಣಿಯಲ್ಲಿ ಅಂದಾಗ ಇಲ್ಲಿ ಮಹರಿಗಳು ಅಂತ ಹೇಳ್ತಾರಲ್ಲ, ಆ ಮಹರಿಗಳು ಅಂದರೆ ನಾವು ಪ್ರಾಕೃತ ಭಾಷೆಯಲ್ಲಿ ಮೋರಿ ಅಂತ ಹೇಳ್ತೀವಿ, ಮಹರಿಗಳು ಅಂತ ಕನ್ನಡದ ಪದ ಅದು. ಪರಿಯಲು, ಆ ಮೋರಿಯಲ್ಲಿ ಹರ್ಕೊಂಡು ಹೋಗ್ಬೇಕಾದ್ರೆ ಮಳೆ ನೀರು, ಅದನ್ನು ಬಳಸರೂರೊಳಗಿದ್ದ ಜನರು.
ಯಾವ ಜನರು ಅದನ್ನು ಬಳಸಲ್ಲ. ಯಾಕೆಂದರೆ ಅದು ಮಹರಿಗಳಲ್ಲಿ ಹರಿತಿರುತ್ತೆ, ಅದನ್ನು ಬಳಸೋಕ್ಕಾಗಲ್ಲ. ಮಳೆಯ ನೀರೋಣಿಯಲ್ಲಿ ಪರಿಯಲು ಬಳಸರೂರೊಳಗಿದ್ದ ಜನರು ಆ ಜಲವು ಹೆದ್ದೋರೆಗೂಡೆ, ಅಂದರೆ ಒಂದು ದೊಡ್ಡ ದೊಡ್ಡ ನದಿಯನ್ನು ಸೇರಲು ಮಜ್ಜನ ಪಾನಗೈದಪರು. ಮಜ್ಜನ ಅಂದರೆ ಸ್ನಾನ, ಪಾನ ಅಂದರೆ ನೀರನ್ನು ಕುಡಿಯೋದು, ಸ್ವೀಕಾರ ಮಾಡೋದು. ಆ ಜಲವು ಹೆದ್ದೋರೆಗೂಡೆ ಮಜ್ಜನ ಪಾನಗೈದಪರು. ಒಂದು ನದಿಯನ್ನು ಸೇರಿದಾಗ ಅದನ್ನು ಎಲ್ಲರೂ ಸ್ವೀಕಾರ ಮಾಡಲಿಕ್ಕೆ ಶುರು ಮಾಡ್ತಾರೆ ಮತ್ತು ಸ್ನಾನಾದಿಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆ ರೀತಿಯಲ್ಲಿ ಕಲುಷ ವಚನಗಳಾದರಿವು, ಕಲುಷ ವಚನಗಳು ಅಂದರೆ ಪ್ರಾಕೃತ ಭಾಷೆ, ಅಂದರೆ ಕನ್ನಡ ಭಾಷೆ ಅಥವಾ ಈಗಿನ ಲೌಕಿಕದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಮಾತನಾಡುವಂತಹ ಭಾಷೆ, ಆ ಪ್ರಾಕೃತ ಭಾಷೆ. ಅದರಿಂದ ಅದು ಕಲುಷ ವಚನಗಳು ಅಂತ. ಯಾಕೆಂದರೆ ದೇವತೆಗಳಲ್ಲಿ ಮಾತಾಡುವುದು ಸಂಸ್ಕೃತ ಭಾಷೆ ಅಂತಿದೆ. ಮತ್ತು ದೊಡ್ಡ ದೊಡ್ಡ ಶ್ರೀಮದಾಚಾರ್ಯರು ಆದಿಯಾಗಿ ಹಿರಿಯ ಹಿರಿಯ ಗ್ರಂಥಕರ್ತೃಗಳು, ಪದ್ಮನಾಭಾದಿ ಯತಿವರೇಣ್ಯರುಗಳು ಎಲ್ಲರೂ ಸಂಸ್ಕೃತ ಗ್ರಂಥಗಳನ್ನು, ಶಾಸ್ತ್ರಗಳನ್ನು ಬರೆದಿದ್ದಾರೆ. ಹಾಗಾಗಿ ಪ್ರಾಕೃತ ಭಾಷೆ ಅನ್ನೋದು ಕಲುಷ ಅಂತ ಇಲ್ಲಿ ಒಂದು ರೀತಿಯಲ್ಲಿ ಕಲುಷ ವಚನಗಳಾದರೂ ಕೂಡ ಕಲುಷ ವಚನಗಳಾದರಿವು ಬಾಂಬೊಳೆಯ ಪೆತ್ತನ ಪಾದ ಮಹಿಮಾ ಜಲಧಿ. ಅಂದರೆ ಬಾಂಬೊಳೆಯ ಅಂದರೆ ಬಾನಿನ ಹೊಳೆ. ಕಲುಷ ವಚನಗಳು ಅಂದರೆ ಪ್ರಾಕೃತ ಭಾಷೆಯಲ್ಲಿರುವ ಮಾತುಗಳಾದರೂ ಕೂಡ ಇದು ಬಾಂಬೊಳೆಯ ಪೆತ್ತನ ಅಂದರೆ ಬಾಂಬೊಳೆ ಅಂದರೆ ಆಕಾಶದ ಹೊಳೆ ಅಂದರೆ ಗಂಗೆ. ತ್ರಿವಿಕ್ರಮ ರೂಪದಲ್ಲಿ ಭಗವಂತ ತನ್ನ ಕಾಲನ್ನು ಮೇಲೆತ್ತಿದಾಗ ಆಕಾಶದ ತುದಿಗೆ ತಾಕಿ ಅಲ್ಲಿಂದ ಗಂಗೆ ಇಳಿತಾಳೆ, ಬಾನಿನ ಹೊಳೆಯಾಗಿ ಇಳಿತಾಳೆ. ಅದನ್ನು ಬ್ರಹ್ಮದೇವರು ತಮ್ಮ ಕಲಶದಲ್ಲಿ ತುಂಬಿಕೊಂಡು ಭಗವಂತನ ಪಾದಗಳನ್ನು ತೊಳಿತಾರೆ. ಆ ರೀತಿಯಲ್ಲಿ ಬಾನಿನ ಹೊಳೆ, ಬಾನಿನಿಂದ ಇಳಿದಂತಹ ಹೊಳೆ ಬಾಂಬೊಳೆ. ಆ ಬಾಂಬೊಳೆಯ ಪೆತ್ತನ ಅದನ್ನು ತನ್ನ ಅಂಗುಷ್ಟದಲ್ಲಿ ಪಡೆದವನು ಯಾರೋ? ನಾರಾಯಣ, ತ್ರಿವಿಕ್ರಮರೂಪಿ ನಾರಾಯಣ. ಅವನ ಪಾದ ಮಹಿಮಾ ಜಲಧಿ ಪೊಕ್ಕದರಿಂದ ಪಾದ ಮಹಿಮಾ ಜಲಧಿಯಿಂದಾಗ ಅವನ ಪಾದುಕೆಗಳ, ಅವನ ಪಾದಗಳ ಮಹಿಮೆಯನ್ನು ತಿಳಿಸುವಂತಹ, ಅಂದರೆ ಲಕ್ಷ್ಮಿಯಿಂದ ಪೂಜೆಗೊಳ್ಳುವಂತಹ ಸ್ಪರ್ಶದಿಂದ ಲಕ್ಷ್ಮಿ ಸದಾ ನಾರಾಯಣನ ಪಾದವನ್ನು ಸೇವಿಸುವಂತೆ ಲಕ್ಷ್ಮೀಪತಿಯಾದಂತಹ ನಾರಾಯಣನ ಪಾದಗಳ ಮಹಿಮೆ ಅನ್ನುವ ಆ ಜಲಧಿ ಅಂದರೆ ಆ ಸಮುದ್ರ. ಹೇಗೆ ಈ ಓಣಿಯಲ್ಲಿ ಹರಿಯೋ ನೀರು ಅಂದರೆ ಮಹರಿಗಳಲ್ಲಿ ಹರಿಯೋ ನೀರು ಅದು ನದಿಯನ್ನು ಸೇರಿದ ಕೂಡಲೇ ಅದು ಹೇಗೆ ಸ್ನಾನಕ್ಕೆ ಮತ್ತು ಮಡಿಗೆ ಆಗುತ್ತೆ ಮತ್ತು ನೀರು ಕುಡಿಲಿಕ್ಕಾಗತ್ತೆ. ಆ ರೀತಿಯಲ್ಲಿ ಈ ಪ್ರಾಕೃತ ಭಾಷೆಯ ವಚನಗಳಾದರೂ ಕೂಡ ಇದು ಈ ಭಗವಂತನ, ಅಂದರೆ ಗಂಗಾದೇವಿಯನ್ನು ಹೆತ್ತಂತಹ ಭಗವಂತನ, ಅಂದರೆ ಅವನ ಪಾದದಲ್ಲಿ ಪಡೆದಂತಹ ಭಗವಂತನ ಅವನ ಮಹಿಮಾ ಜಲಧಿ, ಅಂದರೆ ಅವನ ಮಹಿಮೆಗಳನ್ನು ಸಾರುವಂತಹ ಜಲಧಿ ಅಂದರೆ ಶ್ರೀಮದಾಚಾರ್ಯರ ಅವರ ವಾಕ್ಯಗಳು, ಸುಧಾದಿ ಗ್ರಂಥಗಳು, ಅದರಲ್ಲಿ ಬರುವಂತಹ ಎಲ್ಲ ರಹಸ್ಯಗಳು, ಅದನ್ನೆಲ್ಲ ತಿಳಿಸಿಕೊಡುವಂತಹ ಈ Harikatamrutasara. ಆ ಜಲಧಿ ಪೊಕ್ಕದರಿಂದ ಮಾಂಡಪರೇ ಮಹೀಸುರರು ಅಂತಾರೆ. ಮಾಂಡಪರೇ ಅಂದರೆ ಇದನ್ನು ಸ್ವೀಕರಿಸದೇ ಇರ್ತಾರ. ಮಹೀಸುರರು ಅಂದರೆ ಇಲ್ಲಿ ಸಾತ್ವಿಕರು, ಸಜ್ಜನರು ಇದನ್ನು ಸ್ವೀಕರಿಸಿಯೇ ಇರ್ತಾರ, ಖಂಡಿತ ಸ್ವೀಕರಿಸ್ತಾರೆ ಅಂತ ಇದನ್ನು ಒಂದು ಖಂಡಿತವಾಗಿ ತಿಳಿಸ್ತಿದ್ದಾರೆ. ಮತ್ತು ಮುಂದಿನ ಚಿಂತನೆ ಇದು ಈ ಗ್ರಂಥಕರ್ತೃಗಳು, Harikatamrutasara ಕರ್ತೃಗಳು ಇಲ್ಲಿ ಹೇಗೆ ಹೇಳಿದ್ದಾರೆ, ಟೀಕಾಚಾರ್ಯರು ಕೂಡ ಅವರ ಟೀಕೆಯಲ್ಲಿ ಈ ರೀತಿಯಲ್ಲೇ ಹೇಳ್ತಾರೆ. ಬೀದಿಯಲ್ಲಿ ಮಹರಿಯೊಳಗಿನ ನೀರು ಗಂಗೆ ಸೇರ್ತಿದ್ದಂಗೆ ಅದು ಹೇಗೆ ಶುದ್ಧವಾಗಿಬಿಡುತ್ತೆ, ಆ ರೀತಿಯಲ್ಲಿ ಅದು ನನ್ನ ಗುರುಗಳಾದಂತಹ ಗುರು ಪರಂಪರೆಯಲ್ಲಿ ಬಂದಂತಹ ಮುಖ್ಯಪ್ರಾಣದೇವರ ಅವತಾರವಾದಂತಹ ಮಧ್ವಾಚಾರ್ಯರ ವಾಕ್ಯಗಳಾದ್ದರಿಂದ ಅದು ಆ ಮಧ್ವಾಚಾರ್ಯರ ವಾಕ್ಯಗಳು ಎಂಬ ಗಂಗೆಯನ್ನು ಸೇರಿದೆ. ಆದ್ದರಿಂದ ಅದಕ್ಕೆ ಹಿರಿಯರಲ್ಲಿ ಮನ್ನಣೆ ಸಿಕ್ಕೇ ಸಿಗುತ್ತೆ ಅಂತ ಟೀಕಾಚಾರ್ಯರು ಹೇಳ್ತಾರೆ. ಇದೇ ರೀತಿಯಲ್ಲಿ ಹೇಳಿದ್ದಾರೆ. ಮತ್ತು ಇದು ಪ್ರಾಕೃತ ಭಾಷೆ ಆದರೂ ಕೂಡ ಭಗವಂತನ ಅಪ್ರಾಕೃತ ಮಹಿಮೆ ಯಾರಿಗೂ ನಿಲುಕಲ್ಲೇ, ಅಂದರೆ ಅಂದರೆ ಅವನ ಭಕ್ತರಿಗಲ್ಲದೆ ಅಥವಾ ಲಕ್ಷ್ಮೀ, ಗರುಡಶೇಷ ರುದ್ರಾದಿಗಳು, ಬ್ರಹ್ಮವಾಯುಗಳು, ಗರುಡಶೇಷ ರುದ್ರಾದಿಗಳು ಅವನ ಮಹಿಮೆಯನ್ನು ತಿಳಿದವರು ಮತ್ತು ಅವನನ್ನು ಅನನ್ಯವಾಗಿ ಭಕ್ತಿ ಮಾಡುವಂತಹ ಭಾಗವತೋತ್ತಮರು, ಅವರಿಗಲ್ಲದೆ ಇನ್ಯಾರಿಗೂ ಅವನು ತೋರ್ಗೊಡಲ್ಲ. ಅಂಥ ಅಪ್ರಾಕೃತ ಮಹಿಮೆ ಇರುವಂತಹ ಭಗವಂತ, ಅಂದರೆ ಅಂಥ ಅನಂತ ಗುಣ ಪರಿಪೂರ್ಣ ಅಂತ ಜ್ಞಾನಾನಂದಮಯನಾದಂತಹ ಭಗವಂತನ ಮಹಿಮೆಯನ್ನು ಸಾರುವುದರಿಂದ ಇದು ಪ್ರಾಕೃತಿಯ ಭಾಷೆಯಾದರೂ ಸರಿ ಇದು ಮಹಾಮಡಿ ಅಂತ ಹೇಳ್ತಿದ್ದಾರೆ. ಮಡಿ ಅಂದರೆ ಮನಸ್ಸನ್ನು ಶುಚಿ ಮಾಡುವಂತಹದ್ದೆಲ್ಲವೂ ಮಡಿ. ಭಗವಂತನ ಮಹಿಮೆ ಹೇಳಿದಾಗ ಪಾಪರಾಶಿಗಳು ತೊಳ್ಕೊಂಡು ಹೋಗ್ಬಿಡುತ್ತೆ. ಪಾಪನೋ ಕಾಡಿಗೆ ಒಂದು ಸಣ್ಣ ಕಿಡಿ ಅಂಟಿಸಿದಂಗೆ ಭಗವಂತನ ಒಂದು ಮಹಿಮೆ, ಒಂದು ನಾಮ, ಭಗವಂತನ ನಾಮ, ಅವನ ಮಹಿಮಾ ಚಿಂತನೆಗಳು ಬೆಟ್ಟದಷ್ಟು ದುರಿತಗಳನ್ನು ಅಥವಾ ಕಾಡಿನಂತೆ ಬೃಹತ್ತಾಗಿ ಬೆಳೆದುಕೊಂಡಿರುವಂಥ ಪಾಪರಾಶಿಗಳನ್ನು ಸುಟ್ಟು ಹಾಕಿಬಿಡುತ್ತೆ. ಆ ರೀತಿಯಲ್ಲಿ ಇಲ್ಲಿ ಸಂಸ್ಕೃತವೇ ಮಡಿಯಲ್ಲ ಅಂತ ಹೇಳ್ತಿದ್ದಾರೆ ಭಾವಪ್ರಕಾಶಕ ಕರ್ತರು. ಸಂಸ್ಕೃತ ಬಲ್ಲಂತಹ ರಾಕ್ಷಸರುಗಳು ಕೂಡ ಬಂದು, ಮಣಿಮಂತರಂತಹ ರಾಕ್ಷಸರು ಕೂಡ ಬಂದು ಇಲ್ಲಿ ಬ್ರಹ್ಮಸೂತ್ರಾದಿಗಳಿಗೆ ಅರ್ಥವಿಲ್ಲದ ಭಾಷೆಗಳನ್ನು ಬರೆದರು, ಸಾತ್ವಿಕರನ್ನು ದಾರಿ ತಪ್ಪಿಸಲು ಪ್ರಯತ್ನಪಟ್ಟರು. ಅವರು ಸಂಸ್ಕೃತದಲ್ಲಿ ವಿದ್ವಾಂಸರೇ ಆಗಿದ್ದರೂ ಕೂಡ ಅವರಿಗೆ ಮುಕ್ತಿ ಸಿಗತ್ತಾ ಅಂತ ಕೇಳ್ತಾರೆ. ಹಾಗಾಗಿ ಇಲ್ಲಿ ಭಾಷೆ ಅಲ್ಲ ಮುಖ್ಯ, ಅದನ್ನು ಆ ಭಾಷೆ ಬಳಸಿ ಏನು ಹೇಳ್ತಾರೆ ಅದು ಮುಖ್ಯ ಅಂತ. ಭಗವಂತನ ಅಪ್ರಾಕೃತ ಮಹಿಮೆಯನ್ನು ಸಾರುವಂತಹದ್ದು ಅದು ಯಾವ ಭಾಷೆಯಲ್ಲಿದ್ದರೂ ಸರಿ, ಪ್ರಾಕೃತ ಭಾಷೆಯಲ್ಲಿದ್ದರೂ ಸರಿ, ಅದು ಮಹಾಮಹಿಮೆ ಇರುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನು ಭಾವಿ ಸಮೀರರಾದಂತಹ ವಾದಿರಾಜರು, ಶ್ರೀಪಾದರಾಜರು, ವ್ಯಾಸರಾಯರು ಇವರು ಕನ್ನಡದಲ್ಲಿ ಪ್ರಾಕೃತ ಭಾಷೆಯಲ್ಲಿ ದೇವರ ನಾಮಗಳನ್ನು ರಚಿಸಿ ಭಜನೆ ಮಾಡುತ್ತಾ ನಲಿಯುತ್ತಿದ್ದರು, ಭಕ್ತಿಯಲ್ಲಿ ನಲಿಯುತ್ತಿದ್ದರು, ಮೈಮರೆಯುತ್ತಿದ್ದರು. ಅವರಿಗೆ ನರಕಾದಿಗಳು ಆಗುವ ಸಾಧ್ಯತೆ ಇದೆಯೇ ಅಂತ ಕೇಳ್ತಾರೆ. ಇಲ್ಲಿ ಅವರು ಕನ್ನಡ ಅನ್ನೋ ಪ್ರಾಕೃತ ಭಾಷೆ ಬಳಸಿದ್ದರಿಂದ ಅವರಿಗೆ ನರಕ ಪ್ರಾಪ್ತಿ ಆಗತ್ಯಾ, ಸಾಧ್ಯ ಇದೆಯಾ ಅಂತ ಕೇಳ್ತಾರೆ. ಆ ರೀತಿಯಲ್ಲಿ ಅಸುರರಿಗೆ ಸಂಸ್ಕೃತ ಬಲ್ಲವರಾದರೂ ಕೂಡ ಅವರಿಗೆ ಅಂಧಮ ತಪಸ್ಸೆ. ಆದರೆ ಭೂಸುರರಿಗೆ, ಮಹಾ ಅಪರೋಕ್ಷ ಜ್ಞಾನಿಗಳಾದಂತಹವರು ಹರಿಯ ಮಹಿಮೆಯನ್ನು ಸಾರುವಂತಹ ಪ್ರಾಕೃತ ಭಾಷೆಯಲ್ಲಿ ಮಾಡಿದಂತಹ ಯಾವುದೇ ಪದ್ಯಗಳಿರಬಹುದು, ಗ್ರಂಥಗಳಿರಬಹುದು, ಅದು ಮೋಕ್ಷ ಸಾಧನೆಯೇ ಹೌದು ಅಂತ ತಿಳಿಸಿದ್ದಾರೆ. ಮತ್ತು ಇಲ್ಲಿ Harikatamrutasarada ಕರ್ತೃಗಳೇ ನಾವು ಅವರ ಜೀವನವನ್ನು ಗಮನಿಸಿದಾಗ ಅವರಿಗೆ ಹರಿದಾಸರನ್ನು ಕಂಡರೆ ಆಗ್ತಿರಲಿಲ್ಲ. ಕನ್ನಡ ಭಾಷೆಯಲ್ಲಿ, ಪ್ರಾಕೃತ ಭಾಷೆಯಲ್ಲಿ ಏನೋ ಪದ್ಯಗಳನ್ನು ಹಾಡ್ಕೊಂಡು ತಿರುಗ್ತಾರೆ ಅಂತ ಹೇಳಿ ಬಹಳ ತಿರಸ್ಕಾರವಿತ್ತು. ಹಾಗಾಗಿ ಅವರು ವಿಜಯದಾಸರನ್ನು ತಿರಸ್ಕಾರ ಮಾಡಿಬಿಟ್ರು. ನಂತರ ಗೊತ್ತಾಯಿತು ಹಿರಿಯರ ಮಹಿಮೆ ಏನು ಅಂತ. ಆಗ ವಿಜಯದಾಸರ, ಗೋಪಾಲದಾಸರ ಅನುಗ್ರಹ ಆದ ಮೇಲೆ ಅವರು ಒಂದು ಕಾಲದಲ್ಲಿ ಸಂಸ್ಕೃತವೇ ಮಡಿ, ಕನ್ನಡ ಮಡಿಯಲ್ಲ ಅಂತ ಹೇಳ್ತಿದ್ದವರು ಜಗನ್ನಾಥ ಈ ಗ್ರಂಥಕರ್ತೃಗಳು. ಅವರು ಹರಿದಾಸ್ಯ ಅಂಕಿತ ಪ್ರದಾನವಾದ ನಂತರ ಅಂತಹವರು ಈ ಕನ್ನಡ ಭಾಷೆಯಲ್ಲಿ ಈ ಹರಿಕಥಾಮೃತ ಸಾರವನ್ನು, ಹರಿಯ ಮಹಿಮೆಗಳನ್ನು ಸಾರುವಂತಹ ಹರಿಕಥಾಮೃತ ಸಾರವನ್ನು ನಮಗೆ ಪ್ರಾಕೃತ ಭಾಷೆಯಲ್ಲೇ ಕೊಟ್ಟಿದ್ದಾರೆ. ಇದೇ ಒಂದು ಉದಾಹರಣೆ. ಮತ್ತು ಒಬ್ಬ ಭಕ್ತ ಮೂಕನಾಗಿದ್ದಾಗ ಅವನಿಗೆ ಪ್ರಾಕೃತ ಭಾಷೆ ಇರಲಿ ಯಾವ ಭಾಷೆಯೂ ಬರಲ್ಲ, ಮಾತಾಡಲಿಕ್ಕೆ ಬರಲ್ಲ. ಅವನಿಗೆ ಭಗವಂತ ಒಲಿಯಲ್ವಾ? ಶುದ್ಧವಾದ ಭಕ್ತಿ ಇದ್ದರೆ ಭಗವಂತ ಖಂಡಿತ ಒಲಿತಾನೆ. ಇನ್ನು ಕೃಷ್ಣ, ಅವನು ಗೋಕುಲದಲ್ಲಿ ಮೂಕ ಪ್ರಾಣಿಗಳ ಹಸುಗಳು, ಆ ಹಸುಗಳು ಭಕ್ತಿಯಿಂದ ಕರೆದಾಗ ಕೃಷ್ಣ ಹೋಗಿ ಅದನ್ನು ಸಂತೈಸಿ ಆ ಹಸುಗಳಿಗೆಲ್ಲ ಮೋಕ್ಷ ಸುಖವನ್ನು ಕೊಟ್ಟಿದ್ದಾನೆ. ಅವನು ಹೋಗಿ ಆ ಕೆಚ್ಚಲಿಗೆ ಬಾಯಿ ಹಾಕಿ ಹಾಲು ಕುಡಿತಿದ್ದಂತೆ ಕೃಷ್ಣ. ಆ ಹಸುಗಳು ಮಾಡಿದ ಪುಣ್ಯ, ಅದು ಮೂಕ ಪ್ರಾಣಿಗಳೇ, ಆದರೂ ಅವುಗಳು ಭಗವಂತನ ಭಕ್ತಿ ಮಾಡಿದ್ರಿಂದ ಅವಕ್ಕೆ ಸಿಕ್ಕ ಸುಖ. ಆ ರೀತಿಯಲ್ಲಿ ಇಲ್ಲಿ ಭಾಷೆ ಅದು ಮುಖ್ಯ ಅಲ್ಲ, ಅದು ಏನು ತಿಳಿಸತ್ತೆ ಆ ವಿಷಯ ಮುಖ್ಯ ಅಂತ ಹೇಳ್ತಿದ್ದಾರೆ. ಮತ್ತು ಇನ್ನು ಶಾಸ್ತ್ರಗಳು ಸಂಸ್ಕೃತದಲ್ಲಿ ಇದ್ದರೂ ಕೂಡ ಆ ಶಾಸ್ತ್ರಪಾಠ ಮಾಡಬೇಕಾದರೆ, ಅದನ್ನು ಮಕ್ಕಳಿಗೆ ಅರ್ಥವನ್ನು ತಿಳಿಸಬೇಕಾದರೆ ಅದು ಪ್ರಾಕೃತ ಭಾಷೆಯಲ್ಲಿಯೇ ತಿಳಿಸಬೇಕು. ಮತ್ತು ಲೋಕದಲ್ಲಿ ಆ ಸಂಸ್ಕೃತ ಬಲ್ಲ ಮಹಾನ್ ವಿದ್ವಾಂಸರಾದರೂ ಕೂಡ ಅವರ ಮನೆಯಲ್ಲಿ ಮಕ್ಕಳುಗಳು, ಪತ್ನಿಯರು, ಮತ್ತು ಅವರು ಲೋಕದಲ್ಲಿ ಹೊರಗೆ ಬಂದಾಗ, ಮನೆಯಿಂದ ಹೊರಗೆ ಬಂದಾಗ ಇದೇ ಪ್ರಾಕೃತ ಭಾಷೆಯಲ್ಲೇ ಅವರು ಎಲ್ಲರ ಜೊತೆಗೆ ಮಾತನಾಡಬೇಕು, ಅದಕ್ಕೆ ವಿಧಿ ಇಲ್ಲ. ಮತ್ತು ಇನ್ನೊಂದು, ಅಶುದ್ಧಿ ಶುದ್ಧಿ ಅಂತ ನಿರ್ಧಾರ ಮಾಡುವುದು ಅದು ಭಗವಂತನ ಮತ್ತು ಅವನ ಸದ್ಭಕ್ತರಾದಂತಹ ವಾಯುದೇವರು, ಟೀಕಾಚಾರ್ಯರು, ಪರಿಮಳ ಗ್ರಂಥಕರ್ತೃಗಳಾದಂತಹ ರಾಘವೇಂದ್ರ ಸ್ವಾಮಿಗಳು, ಇಂಥ ಮಹನೀಯರುಗಳು ಹೇಳಿದಂತಹ ವಿಷಯಗಳನ್ನು, ಭಗವಂತನ ಮಹಿಮೆಗಳನ್ನು ಸಾರುವಾಗ ಆ ಗ್ರಂಥಗಳಲ್ಲಿ ಅದೇ ಮಹಿಮೆ ಬಂದು ಸೇರಿಕೊಳ್ಳುತ್ತೆ. ಅಲ್ಲಿ ಆ ಗ್ರಂಥಗಳು ಬಹಳ ಶುದ್ಧಿಯಾಗಿಬಿಡುತ್ತೆ. ಇನ್ನು ಅದರಲ್ಲಿ ಭಗವಂತನ ಮಹಿಮೆ ಇಲ್ಲ, ಬರೀ ಲೌಕಿಕವಾದಂದರೆ ಅದಕ್ಕೆ ಅಶುದ್ಧಿ ಅಂಟುಬಿಡುತ್ತೆ. ಅದು ಎಷ್ಟು ಶುದ್ಧವಾದಂತಹ, ಎಷ್ಟು ಘನ ಸಂಸ್ಕೃತ ಭಾಷೆಯಲ್ಲಿ ಇದ್ದರೂ ಕೂಡ ಅದು ಅಶುದ್ಧವೇ ಹೌದು. ಮತ್ತು ಏಕಾದಶ ಸ್ಕಂದದಲ್ಲಿ ಹರಿಸ್ತುತಿಯನ್ನು ಪ್ರಾಕೃತ ಭಾಷೆಯಲ್ಲಿ ಮಾಡಬೇಕು ಅಂತ ತಿಳಿಸಿದ್ದಾರೆ. ಮತ್ತು ಸಂಸ್ಕೃತ ಕಾವ್ಯಗಳು ಮತ್ತು ಕಾದಂಬರಿಗಳು, ಅದು ಕಾವ್ಯದ ಎಲ್ಲ ಲಕ್ಷಣಗಳಿರುವಂತಹ ಕಾವ್ಯಗಳೇ ಆಗಿರಬಹುದು, ಒಬ್ಬ ದೊಡ್ಡ ಘನ ಸಂಸ್ಕೃತ ವಿದ್ವಾಂಸನು ಮಾಡಿರುವಂತಹ ಕಾವ್ಯಗಳೇ ಆಗಿರಬಹುದು. ಆದರೆ ಅದು ಲೌಕಿಕವಾದಲ್ಲಿ ಅದು ಪ್ರಯೋಜನ ಇಲ್ಲ. ಇಲ್ಲಿ ಹೇಗೆ ಹೇಳ್ತಾರೆ ಅಂದರೆ, ಈ ಭಾವಪ್ರಕಾಶಿಕೆಯಲ್ಲಿ ಈ ಕಾಗೆಗಳು ಮುಳುಗುವ ಕೆಸರಿನಲ್ಲಿ ಮಾನಸ ಸರೋವರದಲ್ಲಿ ನಿತ್ಯ ಸ್ನಾನ ಮಾಡುವಂತಹ ಹಂಸಗಳು ಮುಳುಗಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯಲ್ಲಿ ಸನಕ ಸನಂದನಾದಿ ಮಹನೀಯರುಗಳು, ಯತಿಯಾಶ್ರಮದಲ್ಲಿರುವಂತಹ ಮಹನೀಯರುಗಳು, ಅವರಿಗೆ ಭಗವಂತನ ಮಹಿಮೆ ಅದು ಇರುವುದೇ ಮುಖ್ಯ ಹೊರತು ಈ ಶ್ರೀಪಾದರಾಜರು, ವ್ಯಾಸರಾಯರು, ವಾದಿರಾಜರು ಇವರೆಲ್ಲ ಮಹನೀಯರುಗಳಿಗೆ ಭಗವಂತನ ಮಹಿಮೆ ಸಾರುವುದೇ ಮುಖ್ಯ ಹೊರತು ಭಾಷೆ ಮುಖ್ಯವಾಗಲಿಲ್ಲ ಅಂತ ತಿಳಿಸಿದ್ದಾರೆ. ಮತ್ತು ಅದು ಪ್ರಾಕೃತಿಕ ಭಾಷೆಯಲ್ಲಿ ಇದ್ದು ಅದರಲ್ಲಿ ಪ್ರತಿ ಶ್ಲೋಕದಲ್ಲಿ ಛಂದೋಭಂಗವಾಗಿ ದೋಷಗಳು, ಎಷ್ಟು ದೋಷಗಳಿರಲಿ ಆದರೂ ಸರಿ ಅದು ಭಗವಂತನ ಮಹಿಮೆ ಸಾರುವಂತಾದರೆ ಅದು ಹಿರಿಯರು ಅದನ್ನು ಖಂಡಿತವಾಗಿ ಮಾಂಡಪರೇ ಮಹೀಸುರರು ಎನ್ನುವಂತೆ ಹಿರಿಯರು ಖಂಡಿತವಾಗಿ ಅದನ್ನು ಒಪ್ಪುತ್ತಾರೆ ಅಂತ ಇಲ್ಲಿ ತಿಳಿಸುತ್ತಿದ್ದಾರೆ. ಮತ್ತು ಶ್ರೀಮದಾಚಾರ್ಯರು ಹೇಳುವ ತಾತ್ಪರ್ಯ, ಅವರು ಹೇಳಿರುವಂತಹ ಬ್ರಹ್ಮಸೂತ್ರಾದಿ ಭಾಷೆಗಳಲ್ಲಿ ಮತ್ತು ತಾರತಮ್ಯ, ಹರಿಸರ್ವೋತ್ತಮತ್ವ, ಪಂಚಭೂತಗಳು ಮತ್ತು ಪಂಚತನ್ಮಾತ್ರಗಳು, ಈ ರೀತಿಯಲ್ಲಿ ನಾವೇನು ತತ್ವಾಭಿಮಾನಿ ದೇವತೆಗಳ ಚಿಂತನೆ ಎಲ್ಲ ಮಾಡಿದ್ವಲ್ಲ, ಆ ರೀತಿಯಲ್ಲಿ ಪಂಚಭೇದಗಳು ಮತ್ತು ಹರಿಯ ಮಹಿಮೆಗಳನ್ನು ಸಾರುವಂತಹ ತಾರತಮ್ಯ ಮತ್ತು ಜಗತ್ ಸತ್ಯತೆ ಇವೆಲ್ಲವನ್ನು ತಿಳಿಸಿದ್ದಾರೆ ಮಧ್ವಾಚಾರ್ಯರು. ಅವರು ಹೇಳಿದ ವಿಚಾರಗಳನ್ನೇ ಹೇಳುವ ಯಾವ ಗ್ರಂಥಗಳಾದರೂ ಸರಿ ಅದು ಬಹಳ ಮಹಿಮೆ ಇರುವಂಥ ಗ್ರಂಥಗಳೇ ಆಗಿಬಿಡುತ್ತೆ. ಅದು ಯಾವ ಭಾಷೆಯಲ್ಲಿದ್ದರೂ ಸರಿ ಆ ಭಾಷೆ ಅದಕ್ಕೆ ಪ್ರಾಮುಖ್ಯತೆ ಇರೋಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಇನ್ನೊಂದು, ಅ ಇಂದ ವರ್ಣಗಳನ್ನು ತಗೊಂಡಾಗ ಹೇಗೆ ಒಂದೊಂದು ವರ್ಣವು ಭಗವಂತನ ನಾಮವನ್ನೇ ಸಾರುತ್ತೆ, ಮತ್ತು ಈ ವರ್ಣಗಳೇ ಬೀಜಾಕ್ಷರವಾಗುತ್ತೆ. ಹಾಗಾಗಿ ಒಂದು ಮಂತ್ರದ ಒಂದು ಮಹಿಮೆಯನ್ನು ತೋರುವಂತಹ ವರ್ಣಗಳು, ಅದರಲ್ಲಿ ಒಂದೊಂದು ವರ್ಣಗಳಲ್ಲೂ ಭಗವಂತನೇ ಪ್ರತಿಪಾದ್ಯ. ಆದ್ದರಿಂದ ಆ ಪ್ರಾಕೃತ ಭಾಷೆ ಆದರೂ ಕೂಡ ಅದೇ ವರ್ಣಗಳನ್ನೇ ಬಳಸಿ ಭಗವಂತನ ಮಹಿಮೆಯನ್ನು ಸಾರುವಂತಹ ಗ್ರಂಥಗಳು ಖಂಡಿತವಾಗಿಯೂ ಅದು ಹಿರಿಯರು ಒಪ್ಪುವಂಥದ್ದೇ ಆಗತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ನಾವು ಮರಾಠಿಯಲ್ಲಿ ಅಭಂಗಗಳು ಅಂತ ನೋಡಬಹುದು. ನಾಮದೇವರು, ಜ್ಞಾನದೇವರು, ತುಕಾರಾಮರು ಮತ್ತು ತುಳಸಿದಾಸರು ವ್ರಜಭಾಷೆ ಅಂತ ಹೇಳಿ, ಅದೊಂದು ಹಿಂದಿಯ ಒಂದು ಡಯಲೆಕ್ಟ್ ಅಂತ ಹೇಳ್ತೀವಿ. ಆ ವ್ರಜಭಾಷೆಯಲ್ಲಿ ಭಗವಂತನನ್ನು ಸ್ತುತಿಸಿದ್ದಾರೆ. ದೊಡ್ಡ ಮಹನೀಯರುಗಳು, ಅವತಾರ ಪುರುಷರು ಅಂತ ಹೇಳ್ತಾರೆ ಆ ಪ್ರಾಂತದವರು. ಹಾಗಾಗಿ ಅಂಥ ಮಹನೀಯರುಗಳು ಕೂಡ ಪ್ರಾಕೃತ ಭಾಷೆಯಲ್ಲೇ ಅವರ ಕೃತಿಗಳನ್ನು ಮಾಡಿದ್ದಾರೆ. ಮತ್ತು ಇನ್ನು ತೆಲುಗು ಕೃತಿಗಳಲ್ಲಿ ಈ ನೀವು ಅನ್ನಮಾಚಾರ್ಯರ ಕೃತಿಗಳನ್ನು ನೋಡಬಹುದು, ಅದು ತೆಲುಗು ಭಾಷೆಯಲ್ಲಿದೆ. ಆದರೆ ಅನ್ನಮಾಚಾರ್ಯರಿಗೆ ಒಮ್ಮೆ ಸ್ವಪ್ನ ಆಯ್ತಂತೆ, ಪಾಂಡುರಂಗ ನನ್ನನ್ನು ದರ್ಶನ ಮಾಡೋಕ್ಕೆ ನೀನು ಅಲ್ಲಿಗೆ ಬಾ ಅಂತ ಅನ್ನಮಾಚಾರ್ಯರಿಗೆ ಸ್ವಪ್ನದಲ್ಲಿ ಬಂದು ತಿಳಿಸ್ತಿದ್ದಾನೆ. ಅವರಿಗೆ 80 ವರ್ಷ ದಾಟಿದೆ ವಯಸ್ಸು, ಅವರಿಗೆ ನಡೆದುಕೊಂಡು ಹೋಗುವ ಶಕ್ತಿ ಇಲ್ಲ. ಮತ್ತು ಅವರು ತಮ್ಮ ಇಡೀ ಜೀವನವನ್ನು ಶ್ರೀನಿವಾಸನ ಭಕ್ತನಾದ ಮೇಲೆ ಅವರು ಇಡೀ ಜೀವನವನ್ನು ತಿರುಪತಿಯಲ್ಲೇ ಕಳೆದವರು. ಅವರಿಗೆ ಪಂಡರಾಪುರ ಎಲ್ಲಿದೆ ಹೇಗಿದೆ ಅಂತಲೂ ಗೊತ್ತಿಲ್ಲ ಅವರಿಗೆ. ಅಂಥವರಿಗೆ ಸ್ವಪ್ನದಲ್ಲಿ ಬಂದು ಭಗವಂತ ಈ ರೀತಿ ನನ್ನ ನೋಡಕ್ಕೆ ಬಾ ಅಂತ ಕರೆದನಂತೆ. ಅವರಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಇಲ್ಲಿ ಪುರಂದರದಾಸರಿಗೆ, ಪಂಡ್ರಾಪುರದಲ್ಲಿದ್ದ ಪುರಂದರದಾಸರಿಗೆ ಶ್ರೀನಿವಾಸ ಸ್ವಪ್ನದಲ್ಲಿ ಬಂದು ಹೇಳಿದಂತೆ, ನೀನು ನನ್ನ ನೋಡಕ್ಕೆ ತಿರುಪತಿಗೆ ಬಾ ಅಂತ ಕರೆದಂತೆ. ಇನ್ನು ಇಲ್ಲಿ ಹನುಮಾಚಾರ್ಯರು ಶ್ರೀನಿವಾಸನಲ್ಲೇ ಬೇಡಿದ್ರಂತೆ. ಪುರಂದರದಾಸರಿಗೆ ವಯಸ್ಸಿತ್ತು, ಅವರು ತಿರುಪತಿ ಯಾತ್ರೆ ಹೊರಟರು. ಇಲ್ಲಿ ಹನುಮಾಚಾರ್ಯರಿಗೆ ಸ್ವಪ್ನದಲ್ಲಿ ಬಂದು ದೇವರು ತಿರ್ಗಾ ಹೇಳಿದಂತೆ, ನಿನಗೆ ಬರೋಕ್ಕೆ ಕೈಲಾಗಲ್ಲ ಅಂತ ನನಗೆ ಗೊತ್ತು, ನೀ ನಾಳೆ ಬೆಳಿಗ್ಗೆ ದೇವಸ್ಥಾನದ ಮುಂದೆ ಹಾರ ಮತ್ತು ವಾದ್ಯಗಳನ್ನೆಲ್ಲ ಇಟ್ಟುಕೊಂಡು ನಾನು ಬರ್ತೀನಿ, ನನಗೋಸ್ಕರ ಕಾಯಿ ಅಂತ ಭಗವಂತ ತಿಳಿಸಿದಂತೆ. ಆಗ ಹನುಮಾಚಾರ್ಯರು ಪ್ರಾತಃ ಕಾಲದಲ್ಲಿ ಎದ್ದು ದೇವಸ್ಥಾನದ ಮುಂದೆ ಹಾರವನ್ನು ಹಿಡಿದು ಭಗವಂತನನ್ನು ಬರಮಾಡಿಕೊಳ್ಳಲು ಪೂರ್ಣಕುಂಭ ಸ್ವಾಗತವನ್ನು ಮಾಡಲಿಕ್ಕೆ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡು ನಿಂತಾಗ ಅವ್ರ ಮುಂದೆ ಪುರಂದರದಾಸರಿಗೆ ಇಲ್ಲಿ ಯಾತ್ರೆ ಮಾಡಂತ ಹೇಳಿದ್ನಲ್ಲ, ತಿರುಪತಿಗೆ ಬಾ ಅಂತ, ಪುರಂದರದಾಸರು ಬಂದ್ರಂತೆ. ಆ ಪುರಂದರದಾಸರಲ್ಲಿ ಹನುಮಾಚಾರ್ಯರಿಗೆ ಪಾಂಡುರಂಗನ ದರ್ಶನವಾಯಿತಂತೆ. ಪುರಂದರದಾಸರ ಹಿಂದೆನೇ ಪಾಂಡುರಂಗ ಬಂದು ಹನುಮಾಚಾರ್ಯರಿಗೆ ಪುರಂದರದಾಸರ ಅಂತರ್ಯಾಮಿಯಾಗಿರ್ತಕ್ಕಂತಹ ಪಾಂಡುರಂಗ ದರ್ಶನ ಕೊಟ್ಟ. ಆಗ ಹನುಮಾಚಾರ್ಯರು ಮತ್ತು ಪುರಂದರದಾಸರು ಇಬ್ಬರು ಸೇರಿ ಶ್ರೀನಿವಾಸನ ಮುಂದೆ ಒಂದು ದೇವರನಾಮ ಮಾಡ್ತಾರೆ, ನಾರಾಯಣತೆ ನಮೋ ನಮೋ ನಾರದ ಸನ್ನುತ ನಮೋ ನಮೋ ಅಂತ. ಇಲ್ಲಿ ಪುರಂದರದಾಸರ ಅನುಯಾಯಿಗಳು ಅದನ್ನು ಪುರಂದರ ವಿಠಲ ಅಂತ ಅಂಕಿತ ಹಾಕ್ತಾರೆ. ಇನ್ನು ವೆಂಕಟೇಶ ಅಂತ ಅಂಕಿತ ಹಾಕಿ ಅನ್ನಮಾಚಾರ್ಯರ ಅನುಯಾಯಿಗಳು ಅದನ್ನು ಹಾಡ್ತಾರೆ. ಅವರು ಪುರಂದರದಾಸರು ಅನ್ನಮಾಚಾರ್ಯರು ಇಬ್ಬರೂ ಸೇರಿ ಮಾಡಿರುವಂತಹ ಒಂದು ಕೃತಿ. ಹಾಗಾಗಿ ಪ್ರಾಕೃತ ಭಾಷೆಯಲ್ಲಿ ಭಗವಂತನ ಮಹಿಮೆಯನ್ನು ಸಾರುವಂತಹ, ಭಗವಂತನ ಭಕ್ತಿಯನ್ನು ಹೆಚ್ಚಿಸುವಂತಹ ಯಾವುದೇ ಕೃತಿಗಳಾಗಲಿ ಅದು ಖಂಡಿತ ಅದು ಹಿರಿಯರು ಒಪ್ಪುವಂತೆ ಆಗುತ್ತೆ. ಶ್ರೀಮದಾಚಾರ್ಯರಿಂದ ಹಿಡಿದು ಎಲ್ಲರಿಗೂ ಸಮ್ಮತವಾಗುವಂತೆಯೇ ಇರುತ್ತೆ ಅಂತ ಹೇಳ್ತಿದ್ದಾರೆ. ಮತ್ತು ಭಗವಂತನ ದೇವರ ನಾಮಗಳು ಸಾರುವಂತಹ, ಭಗವಂತನ ಮಹಿಮೆಗಳು ಸಾರುವಂತಹ ದೇವರ ನಾಮಗಳು ಅದು ಖಂಡಿತ ಮೋಕ್ಷ ಸಾಧನೆಯನ್ನು ಮಾಡಿಸುತ್ತೆ. ಉದಾಹರಣೆಗೆ ಹರಿಕಥಾಮೃತ ಸಾರವೇ ಸರಿ. ಇನ್ನು ಒಂದು ದೇವರ ನಾಮ, ರಾಮ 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 ಸೀತಾ ರಾಮ ಎನ್ನೀರೋ, ರಾಮ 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 ಸೀತಾ ರಾಮ ಎನ್ನೀರೋ, ಅಮರಪತಿಯ ದಿವ್ಯ ನಾಮ ಅಂದುವದಗದೋ, ರಾಮ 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 ಸೀತಾ ರಾಮ ಎನ್ನೀರೋ, ಅಮರಪತಿಯ ದಿವ್ಯ ನಾಮ ಅಂದುವದಗದೋ, ರಾಮ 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 ಸೀತಾ ರಾಮ ಎನ್ನೀರೋ. ಓ ಭರದಿಯ ಮನ ಭಟರು ಬಂದು, ಭರದಿಯ ಮನ ಭಟರು ಬಂದು, ಪೊರಡಿರೆಂದು ಮೇಟಿ ತುಳಿದು, ಕೊರಳಿಗಾತ್ಮ ಸೇರಿದಾಗ ಹರಿಯ ಧ್ಯಾನ ಒದಗದೋ, ಕೊರಳಿಗಾತ್ಮ ಸೇರಿದಾಗ ಹರಿಯ ಧ್ಯಾನ ಒದಗದೋ, ರಾಮ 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 ಸೀತಾ ರಾಮ ಎನ್ನೀರೋ. ಓ ಕೆಟ್ಟ ಜನ್ಮದಲ್ಲಿ ಹುಟ್ಟಿ ದುಷ್ಟಕರ್ಮ ಮಾಡಿ ಬೇಗ, ಕೆಟ್ಟ ಜನ್ಮದಲ್ಲಿ ಹುಟ್ಟಿ ದುಷ್ಟಕರ್ಮ ಮಾಡಿ ಬೇಗ, ಬಿಟ್ಟು ಹೋಗುವಾಗ ಪುರಂದರ ವಿಠಲ ಧ್ಯಾನವದಗದು, ಬಿಟ್ಟು ಹೋಗುವಾಗ ಪುರಂದರ ವಿಠಲ ಧ್ಯಾನವದಗದೋ, ರಾಮ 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 ಸೀತಾ ರಾಮ ಎನ್ನೀರೋ, ಅಮರಪತಿಯ ದಿವ್ಯ ನಾಮ ಅಂದುವದಗದೋ, ರಾಮ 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 ಸೀತಾ ರಾಮಾಯನ್ನೀರೋ ರಾಮಾಯನ್ನೀರೋ ರಾಮಾಯನ್ನೀರೋ. ಈ ರೀತಿಯಲ್ಲಿ ಪುರಂದರದಾಸರು ವಯಸ್ಸಿರುವಾಗಲೇ, ದೇವರು ದೇಹಶಕ್ತಿ ಕೊಟ್ಟಿರುವಾಗಲೇ ರಾಮನಾಮವನ್ನು ಹೇಳಿ, ಹರಿಮಂತ್ರಗಳನ್ನು, ಹರಿಯ ನಾಮವನ್ನು ಹೇಳಿ ಅಂತ ಹೇಳಿ ಇಷ್ಟು ಒಳ್ಳೆ ಬೋಧನೆಯನ್ನು ಮಾಡಿದ್ದಾರೆ, ಹಿತವನ್ನು ಹೇಳಿದ್ದಾರೆ, ಹಿತವಚನಗಳು ಹೇಳಿದ್ದಾರೆ. ಯಮಭಟರು ಬಂದಾಗ ಆಗ ಸಮಯ ಸಿಗಲ್ಲ, ಆಗ ಇದು ನೆನಪಾಗಲ್ಲ. ಕೆಟ್ಟ ಜನ್ಮದಲ್ಲಿ ಹುಟ್ಟಿ ದುಷ್ಟಕರ್ಮ ಮಾಡಿ ಬೇಗ ಬಿಟ್ಟು ಹೋಗುವಾಗ ಪುರಂದರ ವಿಠಲನ ನಾಮಮಂತ್ರ ಒದಗದು ಅಂತ ಹೇಳ್ತಿದ್ದಾರೆ. ಆ ರೀತಿಯಲ್ಲಿ ಅಂತ್ಯಕಾಲದಲ್ಲಿ ಹರಿಯ ಸ್ಮರಣೆ ಬರಬೇಕಂದ್ರೆ ಸಣ್ಣ ವಯಸ್ಸಿನಿಂದ ಭಗವಂತನ ನಾಮ, ಅವನ ಮಹಿಮೆಗಳು, ಈ ಥರ ಕರುಣಾ ಸಂಧಿಯಂತಹ ಹರಿಯ ಕರುಣೆಯನ್ನು ಸಾರುವಂತಹ Harikatamrutasara ದಂತಹ ಗ್ರಂಥಗಳನ್ನು ತಿಳಿಯಲು ಪ್ರಯತ್ನ ಮಾಡುವುದು, ಹರಿನಾಮಗಳನ್ನು ಸದಾ ಜಪ ಮಾಡುವುದು, ಹೇಳುವುದು, ದೇವರನಾಮಗಳನ್ನು ಹಾಡುವುದು, ಇವೆಲ್ಲ ಮಾಡುವುದರಿಂದ ಇದು ಮೋಕ್ಷ ಸಾಧನೆಯೇ. ಇಲ್ಲಿ ಭಾಷೆ ಮುಖ್ಯ ಅಲ್ಲ, ಇಲ್ಲಿ ಅದು ಏನು ಸಾರತ್ತೆ, ಅದು ಹರಿಯ ಮಹಿಮೆಯನ್ನು ಸಾರತ್ತೆ, ಅದೇ ಮುಖ್ಯ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಗಿಸೋಣ. ಶ್ರೀ ತಿರುಮಲೇಶ್ ಅಸ್ಮದ್ ಗುರುವಂತರ್ಗತ, ಶ್ರೀ ವಿಜಯದಾಸರಾಯ ಗುರುವಂತರ್ಗತ, ಶ್ರೀ ರಾಘವೇಂದ್ರ ತೀರ್ಥ ಗುರುವಂತರ್ಗತ, ಶ್ರೀ ವಾದಿರಾಜ ಅಂತರ್ಗತ, ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ, ಶ್ರೀ ತಿರುಮಲೇಶ ಹರಿವಿಠಲಾತ್ಮಕ, ಶ್ರೀ ಹಯಾಸಿ ವಿಠಲ ಭಿನ್ನ, ಶ್ರೀ ಮೋಹನ ಗೋಪಾಲ ವಿಠಲ ಪ್ರೇರಣ್ಯ ಪ್ರೀತ್ಯರ್ಥಂ ಪ್ರಿಯತೋ ವರದೋ ಭವತು. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.